ನವರಾತ್ರಿ ದೇವಿಯರು. ರಚನೆ Sheela Arakalagudu, ಗಾಯನ ಸಾವಿತ್ರಿ ಸತ್ಯೇಂದ್ರ. ಲಲಿತೆಯದೊ ಬಂದಿಹಳು ನನ್ನಾತ್ಮ ಸಖಿಯವಳು, ನಲವನ್ನು ತರುವವಳು, ಸುಖವ ನೀಡುವಳು. ನವರಾತ್ರಿ ಸಮಯದಲ್ಲಿ ವಿಧ ವಿಧದ ಹೆಸರಿನಲಿ ಸಂಭ್ರಮವ ಹರಡುತ್ತಲೀ ನಮ್ಮ ನಡುವಿನಲಿ. ಪ್ರಥಮ ದಿನ ಸಿರಿಶೈಲ ಪುತ್ರಿಯೊಲು ಬರುವವಳು, ವೃಷಭ ಪೀಠವನೇರಿ ತಪವ ಮಾಡುವಳು. ಕಾಡು ಮೃಗಗಳ ಬಿಡದೆ ರಕ್ಷಿಸುವ ವನದೇವಿ, ಮರೆಯದೆಯೇ ನಮ್ಮನ್ನು ಕಾಪಾಡು ದೇವಿ. ಬ್ರಹ್ಮಚಾರಿಣಿ ದೇವಿ ಹೆಸರಲ್ಲಿ ನೀ ಬರುವೆ, ಶ್ವೇತವಸ್ತ್ರವ ಧರಿಸಿ ಸುಜ್ಞಾನಿಯಾಗಿ. ಎರಡನೆಯ ದಿನದಂದು ಸೌಮ್ಯ ರೂಪದಿ ಬಂದು ಶೀಘ್ರದಲ್ಲಿ ಜ್ಞಾನವನು ನೀಡು ನಮಗಾಗಿ. ಮೂರನೆಯ ಶುಭ ದಿನವು ಹೇ ಚಂದ್ರಘಂಟಿನಿ, ಕರಗಡಲಿ ದಶವಿಧಗಡಾಯುಧವ ಹಿಡಿದು ಸಿಂಹವಾಹನವೇರಿ ರತ್ನ ಮುಕುಟವ ಧರಿಸಿ ಭಕ್ತರನು ಕಾಯಮ್ಮ ಬಿಡದೆ ಕನಿಕರಿಸಿ. ಕೂಷ್ಮಾಂಡ ದೇವಿಯೊಲು ನಾಲ್ಕನೇ ದಿನ ಬರುವೆ, ಬ್ರಹ್ಮಾಂಡ ಸೃಷ್ಟಿ ಮೃದುನಗೆಯಿಂದ ಮಾಡಿ ಅಷ್ಟಭುಜಗಳ ದೇವಿ ನವನಿಧಿಗಳನ್ನು ಸುರಿಸು, ಆರೋಗ್ಯ ಭಾಗ್ಯವನು ಸರ್ವರಿಗೂ ನೀಡಿ.
ಐದನೆಯ ದಿನದಂದು ಸ್ಕಂದಮಾತಾ ದೇವಿ ಬರುತಿಹಳು ನಮ್ಮೆಡೆಗೆ ದುರ್ಗೆ ರೂಪದಲ್ಲಿ. ಒಳಗೊಂಡು ಸುಜ್ಞಾನ ಪಂಚ ವಿಷಯಗಳನ್ನು ಜ್ಞಾನಧಾರೆಯ ಹರಿಸಿ ಬೆಳೆಸು ನಮ್ಮನ್ನು. ಆರನೆಯ ರೂಪವದು ದೇವಿ ಕಾತ್ಯಾಯಿನಿಯು, ಏರಿ ಸಿಂಹದ ಮೇಲೆ ಬರುವಳವಳಿಲ್ಲಿ. ಎಡಗೈಲಿ ಕಮಲವನು ಬಲಗೈಲಿ ಖಡ್ಗವನು ಹಿಡಿದು ಪ್ರೀತಿಯಲೆ ಮಗೆ ನೀಡೆ ಶಕ್ತಿಯನು. ದುಷ್ಟ ಸಂಹಾರವನು ಮಾಡಲಿಕ್ಕೆ ಬೇಕೆ ಮಗೆ ಹೊಸ ರೂಪ ಹೊತ್ತಂಥ ನವರಾತ್ರಿ ಬಲವು ಕಾಳರಾತ್ರಿಯ ದೇವಿ ಅವತರಿಸಿ ಕಪ್ಪಾಗಿ ಸಪ್ತಮಿಯ ನವಬೆಂಕಿಯಂತವಳ ಒಲವು. ಅಷ್ಟಮಿಯ ದಿನ ಮಹಾಗೌರಿಯೇ ಬಂದಿಳಿದು ಅನ್ನಪೂರ್ಣೆಯೇ ಆಗಿ ತೃಪ್ತಿ ನೀಡುವಳು. ಕನ್ಯೆಯರ ಸಾಲಲ್ಲಿ ತಾನೊಬ್ಬಳೆಂಬಂತೆ ಪೂಜೆಯನ್ನು ಸ್ವೀಕರಿಸಿ ನಮ್ಮ ಹರಸುವಳು. ಸಿದ್ಧಿಧಾತ್ರಿಯ ದೇವಿ ಸರಸ್ವತಿಯು ನಿಜದಲ್ಲಿ ಮೋಕ್ಷವನು ಕರುಣಿಸಲು ನವಮಿ ದಿನ ಬಂದು ಕಮಲವನು ಶಂಖವನು ಗದೆಯನ್ನು ಚಕ್ರವನು ಹಿಡಿಯುವಳು ಕರದಲ್ಲಿ ರಕ್ಷೆಗಾಗೆಂದು.
ದಸರೆಯ ಹಬ್ಬದಲ್ಲಿ ನವರಾತ್ರಿ ಸಾಲಲ್ಲಿ ದುರ್ಗೆ ತಾನವತರಿಸಿ ಬಂದು ನೆಲೆಸುವಳು. ದಸರೆಯ ಹಬ್ಬದಲ್ಲಿ ನವರಾತ್ರಿ ಸಾಲಲ್ಲಿ ದುರ್ಗೆ ತಾನವತರಿಸಿ ಬಂದು ನೆಲೆಸುವಳು. ಲಾಲಿತ್ಯ ರೂಪಗಳ ತೋರಿ ಕಾಯುವ ನಿನಗೆ ನಮಿಸುವೆವು ಶಿರಬಾಗಿ, ಹರಸು ನೀ ನಮಗೆ. ಲಾಲಿತ್ಯ ರೂಪಗಳ ತೋರಿ ಕಾಯುವ ನಿನಗೆ ನಮಿಸುವೆವು ಶಿರಬಾಗಿ, ಹರಸು ನೀ ನಮಗೆ. ನಮಿಸುವೆವು ಶಿರಬಾಗಿ, ಹರಸು ನೀ ನಮಗೆ.